ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರೋದು ಡಾಕ್ಟರ್ ಶಿವರಾಮ ಕಾರಂತರದ ಒಂದು ತುಂಬಾನೇ ಪ್ರಸಿದ್ಧವಾದ ಕೃತಿ ಮೂಕಜ್ಜಿಯ ಕನಸುಗಳು, 1968ರಲ್ಲಿ ಬಂದಿದ್ದು. ಇದರ ಬಗ್ಗೆ ಕೆಲವು ವಿಶ್ಲೇಷಣೆಗಳು, ಟಿಪ್ಪಣಿಗಳಿವೆ ನಮ್ಮತ್ರ. ಕಾರಂತರ ಬರವಣಿಗೆಯಲ್ಲೇ ಇದೊಂದು ಬಹಳ ಮುಖ್ಯವಾದ ಘಟ್ಟ ಅಂತ ಹೇಳ್ತಾರೆ. ಸೊ ಈ ಆಯ್ದ ಭಾಗಗಳನ್ನಿಟ್ಕೊಂಡು ಅದರ ಆಳಕ್ಕೆ ಹೋಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಹೌದು, ಖಂಡಿತ. ಈ ಕೃತಿ ಇದೆಯಲ್ಲ, ಇದು ನಂಬಿಕೆ ಮತ್ತೆ ತರ್ಕ, ಇವೆರಡರ ನಡುವಿನ ಒಂದು ಸಂಘರ್ಷ ಮತ್ತೆ ಸಂವಾದ. ಅದು ಎಷ್ಟು ಸೂಕ್ಷ್ಮವಾಗಿ ಕಟ್ಕೊಡುತ್ತೆ ಅಂದ್ರೆ, ಹನುಮತ್ತ ಅನ್ನೋ ಒಂದು ಸಣ್ಣ ಹಳ್ಳಿ, ಅಲ್ಲಿನ 80 ವರ್ಷದ ವೃದ್ಧೆ ಮೂಕಜ್ಜಿ, ಇವರೇ ಇದರ ಕೇಂದ್ರಬಿಂದು. ಅವರ ಮೂಲಕವೇ ಕಥೆ, ಚರ್ಚೆ ಎಲ್ಲ ನಡೆಯೋದು.
ಈ ವಿಶ್ಲೇಷಣೆಗಳನ್ನು ಓದಿದ್ರೆ ಒಂದು ಗೊತ್ತಾಗುತ್ತೆ, ಮೂಕಜ್ಜಿ ಹೆಸರಲ್ಲಿ ಮೂಕ ಇದ್ರೂ ಅವರು ಮೌನಿ ಅಂತೂ ಅಲ್ಲ. ಅವರ ಕನಸುಗರು ಅಂದ್ರೆ ಈ ಟಿಪ್ಪಣಿಗಳು ಹೇಳೋ ಪ್ರಕಾರ ಅವರ ಆಳವಾದ ಅಂತರಂಗದ ಅರಿವು ಅನ್ನೋದು ಅದು ಪುರಾಣ ಕಥೆಗಳಿಗೆ, ಆಮೇಲೆ ನಮ್ಮ ನಂಬಿಕೆಗಳಿಗೆ ತುಂಬಾ ಬೇರೆ ಥರದ, ಕೆಲವೊಮ್ಮೆ ಶಾಕ್ ಕೊಡುವಂಥ ವ್ಯಾಖ್ಯಾನಗಳನ್ನ ಕೊಡುತ್ತೆ ಅಂತ. ಈ ಅಂತರಂಗದ ಅರಿವು ಅಂದ್ರೆ ಅದು ಹೇಗೆ ಹೇಗೆ ಕೆಲ್ಸ ಮಾಡುತ್ತೆ ಕಾದಂಬರಿಯೊಳಗೆ?
ಒಳ್ಳೆ ಪ್ರಶ್ನೆ. ನೋಡಿ, ಈ ಅಂತರಂಗದ ಅರಿವು ಅಂದ್ರೆ ಅದು ಸುಮ್ನೆ ಭವಿಷ್ಯ ಹೇಳೋದಾಗ್ಲಿ, ಏನೋ ಪವಾಡ ಮಾಡೋದಾಗ್ಲಿ ಅಲ್ಲ. ಬದಲಿಗೆ ಒಂದು ಆಳವಾದ ಜೀವನಾನುಭವ, ಸಂವೇದನೆ ಮತ್ತೆ ಒಂದು ವಿಮರ್ಶಾತ್ಮಕ ದೃಷ್ಟಿ. ಅದರಿಂದ ಸಮಾಜವನ್ನ, ಪುರಾಣಗಳನ್ನ ನೋಡೋದು. ಉದಾಹರಣೆಗೆ ಈ ವಿಶ್ಲೇಷಣೆಗಳಲ್ಲಿ ಹೇಳಿದ ಹಾಗೆ ದೇವತೆಗಳು, ರಾಕ್ಷಸರು ಇವರ ಕತೆಗಳನ್ನ ಮೂಕಜ್ಜಿ ಬರೀ ಹಳೆ ಕತೆಗಳಾಗಿ ನೋಡಲ್ಲ. ಅದನ್ನ ಮನುಷ್ಯನ ಮನಸ್ಸಿನ ಒಳಗಿನ ತುಮುಲುಗಳು, ಸಮಾಜದಲ್ಲಿರೋ ವಾಸ್ತವ ಸಂಗತಿಗಳು, ಇದಕ್ಕೆ ಹಿಡಿದ ಕನ್ನಡಿ ತರ ನೋಡ್ತಾರೆ. ಇದು ನಾವು ಆ ಕತೆಗಳನ್ನ ಕೇಳಿ ಬೆಳೆದ ರೀತಿಗೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ.
ಓ ಹೌದಾ? ಅದ್ರ ಜೊತೆಗೆ ಈ ವಿಶ್ಲೇಷಣೆಗಳು ಇನ್ನೊಂದು ವಿಷಯವನ್ನ ಒತ್ತಿ ಹೇಳ್ತಿವೆ. ಅಂದ್ರೆ ಮೂಕಜ್ಜಿ ಮತ್ತೆ ಅವರ ಮೊಮ್ಮಗ ಸುಬ್ಬರಾಯ ಇದಾರಲ್ಲ, ಅವರ ನಡುವಿನ ಸಂವಾದಗಳು, ಅದೇ ಕಾದಂಬರಿಯ ಮುಖ್ಯ ಆಕರ್ಷಣೆ ಅಂತ. ಒಬ್ಬರು ಅನುಭವ, ಅಂತರಂಗದ ಅರಿವಿನ ಪ್ರತೀಕ, ಇನ್ನೊಬ್ಬರು ವಿದ್ಯಾವಂತ, ತರ್ಕ, ವಿಜ್ಞಾನದ ಕಡೆಯವರು. ಇವರ ಮಾತುಕತೆಗಳು ಬರೀ ತಾತ್ವಿಕ ಚರ್ಚೆಗಳ?
ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು. ಆ ಸಂವಾದಗಳು ಅಂದ್ರೆ ಬರೀ ನಂಬಿಕೆ, ತರ್ಕ ಇಷ್ಟೇ ಅಲ್ಲ. ಧರ್ಮ, ಪುರಾಣ, ವಿಜ್ಞಾನ ಅಲ್ಲಿಂದ ಶುರುವಾಗಿ ಅಂದಿನ ಸಮಾಜದ ಪದ್ಧತಿಗಳು, ಮನುಷ್ಯ ಹೇಗೆ ಯೋಚನೆ ಮಾಡ್ತಾನೆ ಅಲ್ಲಿವರೆಗೂ ಹೋಗುತ್ತೆ ಚರ್ಚೆ. ಸುಬ್ರಾಯನ ತರ್ಕಬದ್ಧವಾದ ಪ್ರಶ್ನೆಗಳಿಗೆ ಮೂಕಜ್ಜಿ ಉತ್ತರ ಕೊಡ್ತಾರೆ. ಕೆಲವೊಮ್ಮೆ ಉತ್ತರ ಕೊಡದೇ ಇರೋದ್ರಲ್ಲೇ ಒಂದು ಉತ್ತರ ಇರುತ್ತೆ ನೋಡಿ. ಅದು ಸ್ಥಾಪಿತ ನಂಬಿಕೆಗಳನ್ನೇ ಅಲುಗಾಡಿಸ್ಬಿಡುತ್ತೆ.
ವಿಶ್ಲೇಷಣೆಯಲ್ಲಿ ಗಮನ ಸೆಳೆದ ಇನ್ನೊಂದು ಪಾಯಿಂಟ್ ಅಂದ್ರೆ, ಇದು ಬರೀ ಪುರಾಣಗಳ ಮರು ವ್ಯಾಖ್ಯಾನ ಅಲ್ಲವಂತೆ. ಅಂದಿನ ಸಮಾಜದ ಕಟ್ಟುಪಾಡುಗಳು, ಜಡತ್ವ ಅದನ್ನೆಲ್ಲ ಪ್ರಶ್ನಿಸೋ ಪ್ರಯತ್ನನೂ ಹೌದು ಅಂತ. ಓದುಗರನ್ನ ತಮ್ಮ ನಂಬಿಕೆಗಳನ್ನೇ ಇನ್ನೊಮ್ಮೆ ನೋಡ್ಕೊಳ್ಳಿ ಅಂತ ಪ್ರೇರೇಪಿಸುತ್ತೆ ಅಂದಿದ್ಯಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ ಖಂಡಿತ. ಮೂಕಜ್ಜಿಯ ಮಾತುಗಳ ಮೂಲಕ ಕಾರಂತರು ಸಮಾಜದ ವಿಮರ್ಶೆನೂ ಮಾಡ್ತಾರೆ. ಉದಾಹರಣೆಗೆ ಜಾತಿ ಪದ್ಧತಿ ಇರ್ಬೋದು, ಅಥವಾ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ, ಇವುಗಳ ಬಗ್ಗೆ ಮೂಕಜ್ಜಿಯ ಅನಿಸಿಕೆಗಳು ನೇರವಾಗಿ ಅಲ್ಲದಿದ್ರೂ ಪರೋಕ್ಷವಾಗಿ ಗೊತ್ತಾಗತ್ತೆ. ಇದು ಓದುಗರಿಗ ಬರೀ ಕತೆ ಕೇಳಿದ ಹಾಗಾಗದೆ ತಮ್ಮ ಸುತ್ತಮುತ್ತ ಇರೋ ಸಮಾಜವನ್ನ ಒಂದು ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಕ್ಕೆ, ಸ್ವತಂತ್ರವಾಗಿ ಯೋಚಿಸಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಯಾವುದು ಸರಿ ಯಾವುದು ತಪ್ಪು ಅಂತ ಬೊಟ್ಟು ಮಾಡಿ ತೋರ್ಸಲ್ಲ, ಆದ್ರೆ ಪ್ರಶ್ನೆಗಳನ್ನಂತೂ ಹುಟ್ಟುಹಾಕತ್ತೆ.
ಈ ವಿಶ್ಲೇಷಣೆ ಕಾರಂತರ ಭಾಷೆಯ ಬಗ್ಗೆ ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳುತ್ತೆ. ತುಂಬಾ ಸರಳ ಆಡುಮಾತಿನ ಶೈಲಿ, ಆದ್ರೂ ಅಷ್ಟೊಂದು ಗಹನವಾದ ವಿಚಾರಗಳನ್ನ, ಜೀವನದ ದರ್ಶನವನ್ನ ಹೇಳುವವರ ಸಾಮರ್ಥ್ಯ ಇದೆಯಲ್ಲ, ಅದನ್ನ ವಿಶೇಷವಾಗಿ ಗುರುತಿಸಿದ್ದಾರೆ.
ಹೌದು, ನೀವು ಹೇಳ್ತಾ ಹಾಗೆ ಆ ಸರಳತೆ ಇದೆಯಲ್ಲ, ಅದೇ ಅದರ ದೊಡ್ಡ ಶಕ್ತಿ. ಭಾಷೆ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗುತ್ತೆ, ಆದರೆ ಅದರ ಹಿಂದಿನ ಆಲೋಚನೆಗಳು ಅವು ಬಹಳ ಆಳವಾದವು. ಮೂಕಜ್ಜಿಯ ಮಾತುಗಳಲ್ಲಿ ಒಂದು ಚುರುಕಾದ ಬುದ್ಧಿವಂತಿಕೆ, ಆಳವಾದ ಅನುಭವ, ಅದರ ಜೊತೆಗೆ ಒಂದು ಅಚಲವಾದ ನಿಲುವು ಕಾಣುತ್ತೆ. ಅದಕ್ಕೇನೆ ಇದು ಬರೀ ಕಥೆಯಲ್ಲ, ಒಂದು ತಾತ್ವಿಕ ಸಂವಾದ, ಒಂದು ಅನುಭವ ಕೊಡುತ್ತೆ. ಜ್ಞಾನ ಮತ್ತೆ ನಂಬಿಕೆ ಇವುಗಳ ಮಧ್ಯೆ ಒಂದು ಸಮತೋಲನ ಹೇಗೆ ಸಾಧ್ಯ ಅನ್ನೋರಿಗೆ ಇದು ಇವತ್ತಿಗೂ ಪ್ರಸ್ತುತ ಅನ್ಸುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಈ ಆಯ್ದ ಭಾಗಗಳಿಂದ ನಾವು ತಗೊಳ್ಬಹುದಾದ ಮುಖ್ಯ ಅಂಶ ಅಂದ್ರೆ, ಮೂಕಜ್ಜಿಯ ಕನಸುಗಳು ಅನ್ನೋದು ಓದಿ ಮುಗಿಸಿ ಪಕ್ಕಕ್ಕಿಡುವ ಪುಸ್ತಕ ಅಲ್ಲ.
ಖಂಡಿತವಾಗಿಯೂ ಅಲ್ಲ. ಅದೊಂದು ನಮ್ಮನ್ನ ಯೋಚನೆಗೆ ಹಚ್ಚುವ, ಹೊಸ ದಾರಿಗಳನ್ನ ಹುಡುಕೋಕೆ ಪ್ರೇರಣೆ ಕೊಡುವ, ಆ ಮೂಲ ವಿಶ್ಲೇಷಣೆಯಲ್ಲಿ ಹೇಳಿದ ಹಾಗೆ ಪಥ ಒದಗಿಸುವ ಕೃತಿ. ಪಥ ಒದಗಿಸುವ ಅಂದ್ರೆ ಬರೀ ದಾರಿ ತೋರ್ಸೋದಲ್ಲ, ಜೀವನವನ್ನ ಬೇರೆ ರೀತಿ ನೋಡೋಕೆ, ಯೋಚನೆ ಮಾಡೋಕೆ ಒಂದು ಹೊಸ ದೃಷ್ಟಿಕೋನ, ಒಂದು ಹೊಸ ದಿಕ್ಕನ್ನ ಕೊಡೋದು. ಇದು ಹಳೆ ತಲೆಮಾರು, ಹೊಸ ತಲೆಮಾರು ಇವರ ನಡುವಿನ ಸಂವಾದಕ್ಕೆ, ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕೆ ಒಂದು ಸೇತುವೆ ತರನೂ ಕೆಲಸ ಮಾಡುತ್ತೆ.
ಈ ಎಲ್ಲ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಅಥವಾ ಯೋಚನೆ ಮನಸ್ಸಲ್ಲಿ ಉಳಿಯುತ್ತೆ.
ಹೌದು, ಬಹುಶಃ ಅದು ಇದೇ ಇರಬಹುದೇನೋ. ಈಗಿನ ನಮ್ಮ ಕಾಲದ ಸತ್ಯಗಳು ಅಂತ ನಾವು ಏನ್ ಅನ್ಕೊಂಡಿದೀವಿ, ಯಾವ ನಂಬಿಕೆಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡಿದೀವಿ, ಅವೆಲ್ಲವನ್ನೂ ಮೂಕಾಜಿಯ ಹಾಗೆ ಸಂಪೂರ್ಣವಾಗಿ ಬೇರೆದೇ ಒಂದು ದೃಷ್ಟಿಕೋನದಿಂದ, ನಮ್ಮದೇ ಆದ ಒಳಗಿನ ಅರಿವಿನಿಂದ ನೋಡೋಕ್ ಸಾಧ್ಯನಾ? ನಾವು ತಿಳಿದಿರೋ ಸತ್ಯಕ್ಕೆ ಇನ್ನೊಂದು ಮುಖ ಇರಬಹುದಾ? ಅದನ್ನ ನಮ್ಮ ಕನಸುಗಳ ಮೂಲಕ, ಅಂದ್ರೆ ನಮ್ಮ ಅಂತರಂಗದ ಅರಿವಿನ ಮೂಲಕ ಕಾಣೋಕ್ ಸಾಧ್ಯನಾ?